ನೌಕರರ ಮುಷ್ಕರ ನಡೀತಾ ಇದೆ. ನಿನ್ನೆ ರಾತ್ರಿಯಿಂದ ಬಹಳಷ್ಟು ಜನಕ್ಕೆ ತೊಂದರೆ ಆಗಿದೆ. ಸರ್ಕಾರ ಮಾತುಕತೆ ನಡೆಸೋದ್ರಲ್ಲಿ ವಿಫಲ ಆಗಿದೆ. ಖಂಡಿತವಾಗೂ ಹಿಂದೆ ಯಡಿಯೂರಪ್ಪನವರು ಇದ್ದಾಗ ಇದೇ ಸಿದ್ದರಾಮಯ್ಯನವರು ಸಾರಿಗೆ ನೌಕರರ ಮೇಲೆ ಎಸ್ಮಾ ಹಾಕ್ತೀನಿ, ಡಿಸ್ಮಿಸ್ ಮಾಡ್ತೀನಿ ಅಂತ ಹೆದರ್ಸ್ತೀಯಲ್ಲಪ್ಪ, ನಿನ್ನ ಕುರ್ಚಿ ಎಷ್ಟು ಶಾಶ್ವತ ಅಂತ ತಿಳ್ಕೊಂಡಿದೀಯಾ ಅಂತೇಳಿ ಹೇಳಿ ಸಿದ್ದರಾಮಯ್ಯನವರು ಪ್ರಶ್ನೆ ಮಾಡಿದ್ರು. ಈಗ ಸಿದ್ದರಾಮಯ್ಯನವ್ರನ್ನ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ, ನೀವು ಎಷ್ಟು ದಿನ ಇದೆ ಅಂತ ತಿಳ್ಕೊಂಡಿದ್ದೀರಿ? ಇಷ್ಟು ಬಾಕಿ ಉಳಿಸ್ಕೊಂಡು ನಾವು ಫ್ರೀ ಕೊಡ್ತೀನಿ ಅಂತ ಹೇಳಿ ನೌಕರರಿಗೆ ಸಂಬಳ ಇಲ್ಲ ಮಾಡ್ತಾ ಇದ್ದೀರಲ್ಲ, ನೀವೆಲ್ಲಿಗೆ ತಗೊಂಡೋಗಿ ಮುಟ್ಟಿಸ್ತಾ ಇದ್ದೀರಿ ಅವ್ರನ್ನ? ಶ್ರಮಜೀವಿಗಳು ಅವರು ಕರೆದು ಮಾತಾಡ್ಬೇಕು, ಎಲ್ಲದೂ ಅವ್ರು ಹೇಳಿದ್ನ ಕೊಡ್ಬೇಕು ಅಂತ ಹೇಳಿ ಅಲ್ಲ, ಸಾಧ್ಯವಾದಷ್ಟು ಒಂದು ಹೆಜ್ಜೆ ಮುಂದೆ ಹೋಗಿ ಮಾತಾಡಿ ಬಗೆಹರಿಸುವಂತ ಕೆಲಸ ನೀವು ಮಾಡಬೇಕು. ಇದು ಬಿಟ್ಟು ಏನೋ ಅಂಬಕ್ ಮಾಡಿದ್ರೆ ಅನುಭವಿಸುವಂಥವ್ರು ಪ್ರಯಾಣಿಕರು ಮತ್ತು ಶಾಲಾ ವಿದ್ಯಾರ್ಥಿಗಳಿಗೂ ಕೂಡ ತೊಂದರೆ ಆಗಿದೆ. ಈ ನಿಟ್ಟಿನಲ್ಲಿ ಖಾಸಗಿ ಬಸ್ನವರು, ಖಾಸಗಿ ವಾಹನದವರು ಹಣ ಮಾಡ್ತಾ ಇದ್ದಾರೆ, ಎಕ್ಸ್ಪ್ಲಾಯ್ಟ್ ಮಾಡ್ತಾ ಇದ್ದಾರೆ. ನಾವು ಇವತ್ತು ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ, ನೂರು ರೂಪಾಯಿ ತಗೊಳ್ಳೋದ್ರ ಕಡೆ ಇನ್ನೂರು ರೂಪಾಯಿ ವಸೂಲಿ ಮಾಡ್ತಾ ಇದ್ದಾರೆ, ನೂರೈವತ್ತು ರೂಪಾಯಿ ವಸೂಲಿ ಮಾಡ್ತಾ ಇದ್ದಾರೆ. ಜನಸಾಮಾನ್ಯರ ಹಣ ಈ ರೀತಿ ಬಸ್ಸಿಗೆ ಹೋಗೋರು ಯಾರು? ಈಗ ಎಲ್ಲರೂ ಸಾಮಾನ್ಯ ಜನ, ಬಡವರು. ಅವ್ರ ಹಣ ಈ ರೀತಿ ವ್ಯರ್ಥ ಖರ್ಚಾಗೋದು ಬದಲಿಗೆ.